ಈ ಒಂದು hostel ನಲ್ಲಿ ಬಡ ವಿದ್ಯಾರ್ಥಿಗಳ ಸ್ಥಿತಿ ಘನಘೋರವಾಗಿದೆ. ಶುಚಿತ್ವ ಇಲ್ಲದ ಆಹಾರ ಸೇವನೆ ಮಾಡಲೇಬೇಕಾದಂತಹ ದುಸ್ಥಿತಿ ನಿರ್ಮಾಣವಾಗಿದೆ. ಅಕ್ಕಿ, ಬೇಳೆಕಾಳುಗಳಲ್ಲಿ ಹುಳ ಮತ್ತೆ ಕೆಟ್ಟು ಹೋದಂತಹ ದಿನಸಿ ಪದಾರ್ಥಗಳು, ಆದರೂ ಕೂಡ ಇದೇ ಆಹಾರ ಪದಾರ್ಥಗಳಿಂದ ತಯಾರಾಗ್ತಾ ಇದೆ ಆಹಾರ. ಗಬ್ಬು ನಾರ್ತಾ ಇರುವಂತಹ ಅಡುಗೆ ಮನೆ, ಶುಚಿತ್ವ ಅಂತೂ ಮರೀಚಿಕೆ ಆಗ್ಬಿಟ್ಟಿದೆ. ಕೊಳೆತ ತರಕಾರಿಯಲ್ಲೇ ಅಡುಗೆಯನ್ನ ತಯಾರಿಸಿ ಬಡಿಸ್ತಾ ಇದ್ದಾರೆ. ಬೆಳಗಾವಿಯ ಕಾಕತಿ ಬಿಸಿಎಂ hostel ನ ಕರ್ಮಕಾಂಡ ಇದು. ಹಲವು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಬಿಸಿಎಂ hostel ಅವ್ಯವಸ್ಥೆ ಕಂಡು ರೊಚ್ಚಿಗೆದ್ದಿದ್ದಾರೆ ಕಾಕತಿ ಜನ. hostel ಅಧಿಕಾರಿಗಳನ್ನ ತೀವ್ರ ತರಾಟೆಗೆ ತೆಗೆದುಕೊಳ್ತಾ ಇದ್ದಾರೆ ಜನ. ಬಿಸಿಎಂ ತಾಲೂಕು ಅಧಿಕಾರಿ ಲತಾ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ ವಿದ್ಯಾರ್ಥಿಗಳು. hostel ಅಂತಂದ್ರೆ ಯಾಕೆ ಮಕ್ಕಳನ್ನ hostel ಗೆ ಸೇರಿಸ್ತಾರೆ? ಶುಚಿತ್ವ ಇರತ್ತೆ, ಟೈಮ್ ಕರೆಕ್ಟಾಗಿ ಎದ್ದು ಶಾಲೆಗೆ ಹೋಗ್ಬೋದು ಅಥವಾ ಕಾಲೇಜ್ಗಳಿಗೆ ಹೋಗ್ಬೋದು ಅಂತ ಹೇಳಿ hostel ಗೆ ಪ್ರಿಫರೆನ್ಸ್ ಕೊಡ್ತಾರೆ. ಮತ್ತೆ ಎಲ್ಲರೂ ಕೂಡ ಲಕ್ಷಾಧೀಶ್ವರು ಅಥವಾ ಕೋಟ್ಯಾಧಿಪತಿಗಳಾಗಿರೋದಿಲ್ಲ, ಬಡತನದಿಂದ ಇರ್ತಾರೆ. ಸೊ ಹಾಗಾಗಿ hostel ಗೆ ಸೇರಿಸಿದ್ರೆ ಮಕ್ಕಳು ಓದ್ತಾರೆ, ಓದ್ಬೇಕು ಮಕ್ಕಳು ಅಂತ ಹೇಳಿ ಆಸೆ ಇರುತ್ತೆ. ಬಟ್ ಆದ್ರೆ ಅಬ್ಬಾ ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ರಿ, ಎಣ್ಣೆ ಮತ್ತೆ hostel ನ ಪರಿಸ್ಥಿತಿ ಯಾವ ರೀತಿಯಾಗಿ, ಆ ಅಡುಗೆ ಮನೆಯ ದೃಶ್ಯವನ್ನ ಗಮನಿಸ್ತಾ ಇದ್ರೆ ನಿಜಕ್ಕೂ ಅಲ್ಲಿ ನಿಂತ್ಕೋಬೇಕಾ ಬೇಡವಾ ಅನ್ನೋಷ್ಟರ ಮಟ್ಟಿಗೆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಎಲ್ಲವೂ ಕೂಡ ಗಬ್ಬೆದ್ದು ನಾರ್ತಾ ಇದೆ.
ಹಾಂ ಸರ್, ಇವತ್ತು ಮಾಡಿದ ಪಲ್ಯ ಸರ್. ವೆಜ್ ಇದಾವೆ ಸರ್, ನಾನ್ ವೆಜ್.
ಆ ರೀತಿಯಾದಂತಹ ಪರಿಸ್ಥಿತಿ, ಶುಚಿತ್ವ ಇಲ್ಲ, ನೀಟ್ನೆಸ್ ಇಲ್ಲ, ಒಂದು ಚೂರು ನೀಟಾಗಿ ಮೇಂಟೈನ್ ಮಾಡಿಲ್ಲ ಅಡುಗೆ ಮನೆಯನ್ನ.
ಏನೈತಿರಿ ಸರ್ ಇದು? ಎಲ್ಲ ಹಸಿ ನೋಡಿ ಸರ್.
ಮತ್ತೆ ಬೇಯಿಸಿದಂತಹ ಆಹಾರವನ್ನ ಕೂಡ ಗಮನಿಸ್ತಾ ಇದ್ದೀರಿ, ಹುಳಗಳನ್ನ ತೋರಿಸ್ತಾ ಇದ್ದಾರೆ ವಿದ್ಯಾರ್ಥಿಗಳು.
ಏನೈತಿಲ್ಲ ಸರ್, ಇದೆಲ್ಲ ಕಾಣತ್ರಿ ಸರ್, ಎಲ್ಲ ಹಸಿ ಇದೆ ಸರ್ ಚಪಾತಿ. ಮತ್ತು ಹುಡುಗರು ಹೊಟ್ಟೆ ಕೆಡ್ದ ಫುಡ್ ಪಾಯ್ಸನ್ ಅದು ಏನಾಗುತ್ತೆ ಸರ್
ಇದೇ ಆಹಾರವನ್ನ ನಾವು ದಿನಂಪ್ರತಿ ತಿನ್ನಬೇಕಾಗಿದೆ, ಪಾತ್ರೆಗಳನ್ನ ತೊಳಿತಾ ಇಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ.
ನೋಡಿ ಸರ್.
ಮತ್ತೆ ಪಾತ್ರೆ ತೊಳೆಯುವಂತಹ ನೀರ್ನಲ್ಲೇ ಅಡುಗೆ ಮಾಡ್ತಾರಂತೆ. ಇನ್ನು ಎಷ್ಟರ ಮಟ್ಟಿಗೆ ಇವರು ನಡ್ಸ್ಕೊಳ್ತಾ ಇದ್ದಾರೆ ವಿದ್ಯಾರ್ಥಿಗಳನ್ನ ಅಂತ ಹೇಳಿ. ಮತ್ತೆ ಈ ರೀತಿಯಾದಂತಹ ಆಹಾರ ಸೇವನೆ ಮಾಡಿದ್ರೆ ಪರಿಸ್ಥಿತಿ ಏನಾಗ್ಬೇಡ ಯಪ್ಪಾ. ನಿಜಕ್ಕೂ ಈಗಷ್ಟೇ ಒಂದು ಸ್ಥಳವನ್ನ ತೋರಿಸಿದ್ರು, ಆ ಸ್ಥಳ ನೋಡ್ತಾ ಇದ್ರೆ ಇಲ್ಲೇ ವಾಮಿಟ್ ಬರುತ್ತೆ, ಅಷ್ಟರ ಮಟ್ಟಿಗಿದೆ, ಅಷ್ಟು ಗಬ್ಬೆದ್ ನಾರ್ತಾ ಇದೆ.
ಇಲ್ಲ ಸರ್, ಹಿಟ್ನ್ಯಾಗ ನುಸಿ ನೋಡಿ ಸರ್, ನೋಡಿ ಒಂದೇದ್ರಿ ಸರ್. ಇವ ಅಷ್ಟು ಹುಳುಕದಾವ ಸರ್, ತೋರ್ಸನ್ ಸರ್.
ಮತ್ತೆ ದಿನಸಿ ಪದಾರ್ಥಗಳನ್ನ ನೋಡ್ತಾ ಇದ್ದೀರಲ್ಲ ದೃಶ್ಯದಲ್ಲಿ, ಹುಳಗಳು, ನೀಟ್ನೆಸ್ ಇಲ್ಲ, ಅವನ್ನ ನೀಟ್ ಮಾಡೋದಕ್ಕೆ ಜನ ಇಲ್ವಾ ಅಂತ ಹೇಳಿ ಅಲ್ಲಿ.
ಇಲ್ಲಿ ನೋಡಿ ಸರ್, ಸರ್ ಹುಳುಕದ ನೋಡಿ ಸರ್. ಇವೆಲ್ಲ ಬೋಕ ಬಿದ್ದಾವ ಸರ್ ಎಲ್ಲ.
ಮತ್ತೆ ಈ ಪುರುಷಾರ್ಥಕ್ಕೆ ಯಾಕೆ hostel ನ ನಡೆಸ್ಬೇಕು ಅಂತ ಹೇಳಿ, ಯೋಗ್ಯತೆಗಳು ಇಲ್ಲ ಅಂತಂದ ಮಾತ್ರಕ್ಕೆ ಈ ರೀತಿಯಾಗಿ ನಡ್ಸ್ಕೊಳ್ಳೋದು ಎಷ್ಟರ ಮಟ್ಟಕ್ಕೆ ಸರಿ?
ಇವೆಲ್ಲ ತಿಂದಾರ ಸರ್. ಇಲ್ಲಿ ನೋಡ್ರಿ ಸರ್, ಇಲ್ಲಿ ಬೋಕ್ ನೋಡ್ರಿ ಸರ್. ಈ ಕೈ ಮ್ಯಾಗ ಇರಕತ್ತ ಸರ್, ಇಲ್ಲಿ ಬೋಕ್ ನೋಡ್ರಿ ಸರ್.
ಪಾಪ ವಿದ್ಯಾರ್ಥಿಗಳು ಇದನ್ನೇ ನಂಬ್ಕೊಂಡು ಜೀವನ ಮಾಡ್ತಾ ಇರ್ತಾರೆ. ಅವರ ಆರೋಗ್ಯದಲ್ಲಿ ಏರುಪೇರಾದ್ರೆ ಯಾರು ಹೊಣೆ ಅಂತ.
ಇಲ್ಲ ಸರ್, ಹಿಟ್ನ್ಯಾಗ ನುಸಿ ನೋಡಿ ಸರ್, ನೋಡಿ ಸರ್.
ವಾರ್ಡನ್ ಬರ್ತಾರ, ಸಂಜೆಗೆ ಸೈನ್ ಹಾಕ್ತಾರ, ಹೋಗ್ತಾರ ಅಂತ ಹೇಳ್ತಾರ.
ಸರ್ ವಾರ್ಡನ್ ಬರಂಗಿಲ್ಲ ಸರ್, ಬರಂಗಿಲ್ಲ ಇಲ್ಲಿ. ವಾರ್ಡನ್ ಬಂದ್ರೆ ಆಗ್ತದೆ, ಬರಂಗಿಲ್ಲ ಸರ್ ವಾರ್ಡನ್.
ಇಷ್ಟೆಲ್ಲ ಆದ್ರೂ ಮಾಧ್ಯಮದವ್ರು ಹೋಗಿ ಅವ್ರಿಗೆ ಪ್ರಶ್ನೆ ಕೇಳ್ರು ಅದಕ್ಕೆ ಉತ್ತರ ಇಲ್ರಿ ಮೇಡಮ್. ಮತ್ತೆ ಇದಕ್ಕೆ ಉತ್ತರ ಇಲ್ಲ ಅಂದ್ರೆ ಯಾತ್ರ ಕಾರಣ ಏನ್ರಿ? ಅಧಿಕಾರಿ ತಪ್ಪಾಗೈತೆ ಅಂತ
ಅವ್ರಿಗೆ ಕೇಳಕ್ ಹೋದ್ರ ಅಧಿಕಾರಿಗಳು ಬರ್ತಾರೆ. ಅಯ್ಯೋ, hostel ರೆಸ್ಪಾನ್ಸಿಬಲ್ ಪರ್ಸನ್
ಹುಡುಗರು ದಬ್ಬಾಳಿಕೆ ಮಾಡ್ತಾರೆ.
ಕರ್ಸ್ರಿ ಮೇಡಮ್ ಅವ್ರು ಇಲ್ಲೇ ಅದಾರ, ಕರ್ಸ್ರಿ.
ಸರ್ ಬೈಟ್ಸ್ ಅಲ್ಲ, ಈ ನಿಮ್ಮ ಅಧಿಕಾರಿ
ಮೇಲಾಧಿಕಾರಿಗಳು ಮೇಡಮ್.
ನೀವೇ ಕರ್ತೀರಿ ಅವ್ರು? ನಾ ಯಾರು ಕರೀಲ್ಲ, ಮೇಡಮ್ ಕರೀತಾರೆ.
ಮೇಡಮ್, ಒಂದು ಇಲ್ಲಿ ಊಟ ಸರಿ ಇಲ್ಲ. ಊಟದೊಳಗೆ ಇವತ್ತಲ್ಲಿ ಒಳಗೆ ನೋಡಿದಾಗ ಎಲ್ಲ ಏನೈತಿ, ನುಸಿ ಐತಿ. ಆಮೇಲೆ ಅವ್ರ ಅಡಿಗೆ ಅವ್ರನ್ನ ಕೇಳಿದ್ರೆ ನಮ್ಗೆ ವಾರ್ಡನ್ ಸರ್ ಬೇರೆ ತಂದು ಕೊಡಂದ್ರೆ ತಂದು ಕೊಡಂಗಿಲ್ಲ ಅಂತ ಅವ್ರು ಹೇಳ್ತಾರೆ. ಎರಡನೇದು, ಹುಡುಗರಿಗೆಲ್ಲ ಇವತ್ತು ಬೆಳಿಗ್ಗೆ ಒಬ್ಬ ಹುಡುಗ ಹೋಗಸ್ ಫ್ಯಾನ್ ಕೇಳ್ತಾನೆ. ಸರ್ ಫ್ಯಾನ್ ಇಲ್ಲ, ಒಂದು ರೂಮ್ ಒಳಗೆ ಇದಿಲ್ಲ, ಒಂದು ವ್ಯವಸ್ಥೆ ಮಾಡ್ಕೊಡ್ರಿ ಅಂತೇಳಿ. ಮಾಡೋಕ್ಕಾಗೋದಿಲ್ಲ, ನಾ ಯಾಕೆ ಮಾಡ್ಬೇಕು?
ಈಗೂ ಒಂದ್ಸಲ ಫ್ಯಾನ್
ಅಲ್ಲ ಅಲ್ಲ ಮೇಡಮ್, ನಾನು ಹೇಳೋ ಮಟ್ಟ ಮುಗಿಸ್, ನಾನು ಕೇಳಿರಲ್ಲ, ನಾನು ಮುಗಿಸ್ತೇನೆ. ಹಾಂ, ಫ್ಯಾನ್ ಇಲ್ಲ ಅಂತ ಕೇಳ್ಬಿಡ್ಲೆ ನನಗೆ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ ರೀ. ನೀ ಕುಡಿಯೋ ನೀರಿನ ವ್ಯವಸ್ಥೆ ಕೇಳಿದ್ರೆ ಅದನ್ನು ನಾನು ಮಾಡೋಕ್ಕಾಗೋದಿಲ್ಲ, ನೀವು ಅದನ್ನೆಲ್ಲ ಕೇಳಿ ಎಲ್ಲಿ ತಂದು ಕೊಡಲ್ಲ ಅಂತ ಕೇಳ್ತಾರೆ. ಆಮೇಲೆ ಅಲ್ಲಿ ಅಡುಗೆ ಮಾಡುವಂಥ ವ್ಯವಸ್ಥೆ ಹೆಂಗೈತಂದ್ರೆ, ಅಲ್ಲಿ ನಾವು ಪಾತ್ರೆ ತಿಕ್ಕೊಂಡು ನೀರು ತೊಗೊಂಡು ಅಡುಗೆ ಮಾಡ್ತಾರೆ ಇವ್ರು. ಫಿಲ್ಟರ್ ನೀರು ಪಕ್ಕದೊಳಗಿದ್ರು ಆ ನೀರು ತೊಗೊಂಡು ಅಡುಗೆ ಮಾಡಂಗಿಲ್ಲ. ಇದು ಅಷ್ಟೆಲ್ಲ ಆದ ಬಳಿಕ ಹುಡುಗರು ಪ್ರಶ್ನೆ
ನೀರು ಇರ್ತದಲ್ಲ, ಅದೇ ಮತ್ತೆ ಮೇಲೆ
ಇದನ್ನ ಇಷ್ಟೆಲ್ಲ ಆದ ಬಳಿಕ ಹುಡುಗರು ಪ್ರಶ್ನೆ ಮಾಡಿದ್ರೆ ನೀ ಏನು ಮಾಡ್ಕೊಂಬದಿ, ಯಾವನ್ ಕರ್ಕೊಂಬರ್ತಿ, ಏನಾರ ಈ ಶಬ್ದ ನೀವು ನಾವು ಮಾತಾಜಿ ಅವ್ರು ಇರೋದ್ರಿಂದ ನಾವು ಬಳಸಬಾರ್ದಿಲ್ಲ ಅಂತ ಅವಾಚ್ಯ ಶಬ್ದ ಅಂದ್ರೆ ಇವ್ರು ಬಳಸ್ತಾರ.
ರೊಕ್ಕ ಕೊಟ್ಟು ಬಂದಿ ಅಂತ ಕೇಳ್ತಾರ.
ಆಮೇಲೆ ಒಂದ್ ಹುಡುಗ ಫುಡ್ ಪಾಯ್ಸನ್ ಆಯ್ಕಾಸ ಇಲ್ಲಿ ಬಿದ್ದು ಉಳ್ಳಾಡಿ ನರಳಾಡಿ ಆಸ್ಪತ್ರೆಗೆ ಅಡ್ಮಿಟ್ ಆಯ್ಕಾಸ ಅವ್ನ ಆಸ್ಪತ್ರೆ ಬಿಲ್ ಹುಡುಗರು ರೊಕ್ಕ ಕೂಡಿಸ್ಕಾಸ ಅವ್ನ ಟ್ರೀಟ್ಮೆಂಟ್ ಕೊಡಿಸ್ತಾರ. ಇವ್ರು ಯಾರು ಅದನ್ನ ನೋಡೋದಿಲ್ಲ. ನನಗೆ ಗೊತ್ತಿಲ್ಲ ಅಂತೇಳಿ ವಾರ್ಡನ್ ಸರ್ ಹೇಳ್ತಾರ. ಇವ್ರ ಉಳ್ಕಿದವ್ರು ಕೇಳಿದ್ರೆ ನಾನು ಅವ್ರು ಯಾರು ನನಗೆ ಹೇಳಿಲ್ಲ ಅಂತ ಹೇಳ್ತಾರ. ಮತ್ತೆ ಏನು ನಡೀತಾ ಇದೆ ಇಲ್ಲಿ? ಆಮೇಲೆ ಇವರು ಮಾತಾಡುವಂಥ ಮಾತುಗಳು ಮಾಡೋಕ್ಕಾಗೋದಿಲ್ಲ. ನಾನು ಬಂದಾಗ ನಾನು ಬಂದು ಕೇಳಿದಾಗ ಅಂತಾರ ನನಗೆ ಅದೆಲ್ಲ ಮಾಡೋಕ್ಕಾಗಲ್ರಿ ಅಂತ. ಮಾಡೋಕ್ಕಾಗ್ಲಿಕ್ಕೆ ಯಾಕೆ ಮಾಡಬೇಕು ನಮ್ಮ ಪ್ರಶ್ನೆ. ಆಮೇಲೆ ನೀವು ಅಧಿಕಾರಿ ವರ್ಗ ನೀವೆಲ್ಲರೂ ಅದಿರಿ, ನಾನು ನಿಮ್ಮನ್ನು ಬೈಲೊಂಗಲ್ದಾಗೂ ನೋಡಿ, ನಾನು ಪ್ರಾಪರ್ ಬೈಲಹೊಂಗಲ ಅಲ್ಲಿಂತರೂ ನೋಡ್ಕೊಂತ ಬಂದೇನಿ. ಅಲ್ಲಿ ಹೆಂಗೆ hostel ವಿಸಿಟ್ ಮಾಡಿದ್ರಿ, ಇಲ್ಲಿ ಯಾಕಾಗಿಲ್ಲ? ಇಲ್ಲಿ ಯಾಕೆ hostel ವಿಸಿಟ್ ಆಗಿಲ್ಲ? ಈ hostel ಕೇಳೋರಿಲ್ಲೋ?
ಒಂದ್ಸಲ ಇಲ್ಲಿ ಮಠ ಬಂದಿಲ್ಲ.
ಬಂದಿಲ್ರಿ ಅವ್ರು.
ನಾ ಏನ್ ಹೇಳತ್ತೀನಿ, ನನಗೊಂದ್ ಫೋನ್ ಬಂದದ್ದಕ್ಕೆ ಇಲ್ಲೊಂದ್ ಸೈಟ್ ನೋಡಕ್ ಹೋದಾಗ ಬಂದೀನಿ. ಇವತ್ತು ಅದನ್ನ ನಮ್ಮ
ತಾಲೂಕು ಆಫೀಸರ್ ಆಗಿ ನೀವೇನು ಚಾರ್ಜ್ ತಗೊಂಡಾಗಿಂದ್ರೆ ಒಂದ್ ಸರ್ತಿ ಬಂದು ವಿಸಿಟ್ ಮಾಡಿಲ್ಲ ಅಂತ ಹುಡುಗರು.
ಅನುದಾನ ಬಿಡುಗಡೆ ಆದರೂ ಕೂಡ ಏನಾಗ್ತಾ ಇದೆ? ಅನುದಾನದ ಹಣ ಎಲ್ಲಿ ಹೋಗ್ತಾ ಇದೆ? ಹಾಗಾದ್ರೆ ಹಾಸ್ಟೆಲ್ನಲ್ಲಿ ಮಕ್ಕಳು ದಿನಂಪ್ರತಿ ಹಸ್ಕೊಂಡು ಮಲ್ಕೊಳ್ಬೇಕಾದಂತಹ ಪರಿಸ್ಥಿತಿಗಳು ಕೂಡ ಜಾಸ್ತಿನೇ ಆಗ್ತಾ ಇದೆ. ಅವ್ರು ಕೊಡುವಂತಹ ಆಹಾರವನ್ನ ಇನ್ ಕೇಸ್ ಸೇವನೆ ಮಾಡಿಬಿಟ್ರೆ ಅದರಿಂದ ಫುಡ್ ಪಾಯ್ಸನ್ ಆಗುತ್ತೆ, ಎಲ್ಲಿಂದ ತರೋಣ ನಾವು ಅದಕ್ಕೆ ದುಡ್ಡನ್ನ ಅಂತ ಹೇಳಿ ವಿದ್ಯಾರ್ಥಿಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ. ಏನಾದರೂ ಕೇಳೋಕ್ ಹೋದ್ರೆ ಹಾಸ್ಟೆಲ್ನ ವಾರ್ಡನ್ನ ನೀನೇನ್ ಮಾಡ್ಕೊಳ್ಳೋಂಗಿದ್ಯಾ, ನಿನ್ ಕೈಲಿ ಏನಾಗತ್ತೆ ಅಂತ ಹೇಳ್ತಾರಂತೆ. ಮತ್ತೆ ಅನುದಾನದ ಹಣ ಏನ್ ಮಾಡ್ತಾ ಇದ್ದಾರೆ?
ಬೇಕಾದಂತಹ ಆಹಾರ ಪದಾರ್ಥಗಳನ್ನ ಯಾಕೆ ಕೊಡಿಸ್ತಾ ಇಲ್ಲ? ಮತ್ತೆ ಹೋಗ್ಲಿ, ಆಹಾರ ಪದಾರ್ಥಗಳು ಕೊಡಿಸ್ತಾ ಇಲ್ಲ ಅಂತ ಏನ್ ಅಡಿಗೆ ಮಾಡೋರು ಹೇಳ್ತಾ ಇದಾರಲ್ವಾ, ಅಡಿಗೆ ಮಾಡೋರು ಏನ್ ಮಾಡ್ತಾ ಇದ್ದಾರೆ? ಶುಚಿತ್ವವನ್ನ ಕಾಪಾಡ್ಕೊಳ್ದೆ ಕತ್ತೆ ಮೇಯಿಸ್ತಾ ಇದ್ದಾರಾ ಅಂತ. ಅಟ್ಲೀಸ್ಟ್ ಸ್ವಲ್ಪನಾದ್ರೂ ಶುಚಿತ್ವವನ್ನ ಕಾಪಾಡ್ಕೊಂಡಿದ್ದಾರಾ? ಇಲ್ಲ. ಆ ಪ್ರದೇಶವನ್ನ ನೋಡಿದ್ರೆ ನಿಜಕ್ಕೂ ಅಲ್ಲಿ ನಿಂತ್ಕೊಳ್ಳೋದಕ್ಕಲ್ಲ, ಓಡ್ ಬಂದ್ಬಿಡ್ಬೇಕು ನಾವು ಆಚೆ, ಅಷ್ಟರ ಮಟ್ಟಿಗಿದೆ ಆ ಪ್ರದೇಶ. ಫ್ಯಾನ್ ವರ್ಕ್ ಆಗ್ತಾ ಇಲ್ಲ ಅಂತ ಕೇಳಿದ್ರೆ, ಫ್ಯಾನ್ ವರ್ಕ್ ಆಗ್ತಾ ಇಲ್ಲ ಅಂದ್ರೆ ನಾನೇನ್ ಮಾಡ್ಲಿ, ಹೋಗು ಅಂತ ಹೇಳ್ತಾರಂತೆ. ಅಟ್ಲೀಸ್ಟ್ ಆಹಾರ ಪದಾರ್ಥಗಳನ್ನ ತರಿಸ್ಕೊಳ್ಳಿ ಅಂತಂದ್ರೆ ಇಲ್ಲ, ನನ್ನ ಹತ್ರ ಹಣ ಇಲ್ಲ ಅಂತ ಹೇಳ್ತಾರಂತೆ. ಅನುದಾನದ ಹಣ ಏನಾಗ್ತಾ ಇದೆ ಹಾಗಾದ್ರೆ? ಎಲ್ಲವನ್ನ ಕೂಡ ತಾವೇ ಗುಳುಂ ಮಾಡ್ತಾ ಇದ್ದಾರಾ ಅಂತ ಹೇಳಿ ಭಾರಿ ಗೋಲ್ಮಾಲ್ ಆಗ್ತಾ ಇದೆ. ವಿದ್ಯಾರ್ಥಿಗಳು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಮೆನು ಪ್ರಕಾರ ಆಹಾರವನ್ನ ತಯಾರು ಮಾಡೋದಿಲ್ಲ, ಹೆಸರಿಗೆ ಮಾತ್ರ ಮೆನು, ಬಟ್ ಆದ್ರೆ ಅವ್ರು ಏನ್ ಮಾಡಾಕ್ತಾರೋ ಅದನ್ನೇ ನಾವು ತಿನ್ನಬೇಕು. ಅದರಲ್ಲಿ ಹುಳ ಬಿದ್ದಿದ್ರು ಕೂಡ ತಿನ್ನಬೇಕು, ಜಿರಳೆ ಬಿದ್ದಿದ್ರು ತಿನ್ನಬೇಕು, ಹೆಗಣ ಬಿದ್ದಿದ್ರು ತಿನ್ನಬೇಕು. ಆ ರೀತಿಯಾದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಈ ಒಂದು ಹಾಸ್ಟೆಲ್ನಲ್ಲಿ. ಪಾತ್ರೆಗಳನ್ನ ತೊಳೆಯುವಂತಹ ನೀರನ್ನ ಬಳಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಇರೋ ನೀರನ್ನ ಕೂಡ ಬಳಕೆ ಮಾಡ್ಕೊಳ್ಳೋ ಯೋಗ್ಯತೆ ಇಲ್ಲ ಅಂತಂದ್ರೆ ಹಾಸ್ಟೆಲ್ನ ಯಾಕೆ ಇವರು ಈ ರೀತಿಯಾಗಿ ನಡೆಸ್ತಾ ಇದ್ದಾರೆ ಅಂತ ಹೇಳಿ. ಅನುದಾನ ಕೊಡ್ತಾ ಇದೆಯಲ್ಲ ಸರ್ಕಾರ ಕೂಡ, ಆ ಹಣ ಏನಾಗ್ತಾ ಇದೆ ಅಂತ ಹೇಳಿ ಎಲ್ಲರೂ ಕೂಡ ಇದನ್ನೇ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅವ್ರು ಕೊಡುವ ಆಹಾರವನ್ನ ನಾವು ತಿಂತಾ ಇರೋ ಹಿನ್ನೆಲೆಯಲ್ಲಿ ಫುಡ್ ಪಾಯ್ಸನ್ ಆಗ್ತಾ ಇದೆ, ನಮ್ಮ ಆರೋಗ್ಯದಲ್ಲಿ ಸಮಸ್ಯೆಗಳಾಗ್ತಾ ಇದೆ, ಬೇರೆ ಬೇರೆ ಕಾಯಿಲೆಗಳು ಕೂಡ ಬರ್ತಾ ಇದೆ. ಇದಕ್ಕೆ ಯಾರು ಹೊಣೆ? ನಮ್ಮ ನಮ್ಮ ಸಾವಾದಾಗ ಯಾರು ಕೂಡ ಕನಿಕರ ತೋರೋದಿಲ್ಲ, ಇಷ್ಟು ಹಣ ಅಂತ ಬಿಸಾಕ್ ಹೋಗ್ಬಿಡ್ತಾರೆ. ಬಟ್ ಆದ್ರೆ ಬರುವಂತಹ ವಿದ್ಯಾರ್ಥಿಗಳ ಗತಿ ಏನು, ಅಲ್ಲಿ ಕಲಿಕೆ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳ ಪಾಡೇನು ಅಂತ ಹೇಳಿ ಸರಿಯಾಗಿ ಒಂದು ಶುಚಿತ್ವ ಕಾಪಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಲ್ಲಿ ಆರೋಗ್ಯ ಸಿಬ್ಬಂದಿಗಳಿಗೆ. ಏನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ದುರ್ದುಂಡಯ್ಯ ಫೋನು ಸಂಪರ್ಕದಲ್ಲಿದ್ದಾರೆ. ಎಸೇನು ದುರ್ದುಂಡಯ್ಯ, ಹಾಸ್ಟೆಲ್ನಲ್ಲಿ ಕರ್ಮಕಾಂಡ ಎದ್ದು ಕಾಣಿಸ್ತಾ ಇದೆ, ಯಾವುದೇ ರೀತಿಯಾದಂತಹ ವ್ಯವಸ್ಥೆಗಳಿಲ್ಲ ಅನ್ನೋದು ಕೂಡ ಕಾಣ್ತಾ ಇದೆ. ಹಾಸ್ಟೆಲ್ನ ವಾರ್ಡನ್ ಏನ್ ಹೇಳ್ತಾ ಇದ್ದಾರೆ ಅಂತ ಹೇಳಿ ವಿದ್ಯಾರ್ಥಿಗಳಿಗೆ?
ಹೌದು ರಮ್ಯ, ಏನಂತಂದ್ರೆ ಬೆಳಗಾವಿ ತಾಲೂಕಿನ ಕಾಕ್ತಿಯಲ್ಲಿರ್ತಕ್ಕಂಥ ಒಂದು DCM hostel ನಲ್ಲಿ ಒಂದು ಅವ್ಯವಸ್ಥೆಯ ಆಗರವಾಗಿದೆ ಅಂತಾನೆ ಹೇಳ್ಬಹುದು. ಈಗಾಗಲೇ ಅಲ್ಲಿ ಮಕ್ಕಳು ಕೂಡ ಒಂದು ಆರೋಪ ಮಾಡ್ತಾ ಇದ್ದಾರೆ, ಸರಿಯಾಗಿ ಮಕ್ಕಳಿಗೆ ಒಂದು ಆಹಾರ ಇಲ್ಲ, ಯಾಕಂದ್ರೆ ಆಹಾರದಲ್ಲಿ ಒಂದು ಹುಳ ಬರುವಂತ ಲಕ್ಷಣಗಳು ಅದರಲ್ಲಿ ಸಾಕಷ್ಟು ಬಾರಿ ಅವರು ಕಂಡಿದ್ದಾರೆ. ಆಹಾರದಲ್ಲಿ ಹುಳ ಆಗಿರಬಹುದು, ಆಮೇಲೆ ಬೇಳೆಕಾಳು, ದವಸ ಧಾನ್ಯಗಳು ಹಾಗೂ ತರಕಾರಿಗಳಲ್ಲಿ ಕೂಡ ಹಲವು ಬಾರಿ ಹುಳಗಳನ್ನು ಕೂಡ ಅಲ್ಲಿ ವಿದ್ಯಾರ್ಥಿಗಳು ಕೂಡ ಗಮನಿಸಿದ್ದಾರೆ. ಈ ಕುರಿತು ಸಾಕಷ್ಟು ಬಾರಿ hostel ವಾರ್ಡನ್ಗೆ ವಿದ್ಯಾರ್ಥಿಗಳು ಆರೋಪವನ್ನು ಮಾಡಿದ್ರು ಅದನ್ನ ಗಮನಕ್ಕೆ ತೆಗೆದುಕೊಂಡು ಬಂದ್ರು ಕೂಡ ಅಲ್ಲಿ hostel ವಾರ್ಡನ್ನು ಅದನ್ನು ಅಲ್ಲುಗಳೆಯುತ್ತಿದ್ದಾರೆ.
ಏನು ವಿದ್ಯಾರ್ಥಿಗಳಿಗೆ ಒಂದು ಆವಾಜ್ ಹಾಕೋದಾಗಿರ್ಬೋದು, ಇಲ್ಲ ಇಲ್ಲಿ ವ್ಯವಸ್ಥೆ ಹೀಗೆ ಇದೆ ಹಾಗಿದೆ ಅಂತ ಹೇಳಿ ಈಗ ಆಲ್ರೆಡಿ ಈ ಕುರಿತು ಒಂದು ತಾಲೂಕಾ ಅಧಿಕಾರಿಗಳಿಗೆ ಕೂಡ ವಿದ್ಯಾರ್ಥಿಗಳು ಒಂದು ಪ್ರತಿಭಟನೆ ಮೂಲಕ ಒಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಈ ಘಟನೆ ಆದ ಬಳಿಕ ಅಲ್ಲಿ ತಾಲೂಕಾ ಅಧಿಕಾರಿಗಳು ಕೂಡ ಹಾಸ್ಟೆಲ್ಗೆ ವಿಸಿಟ್ ಮಾಡಿ ಅಲ್ಲಿ ಪರಿಸ್ಥಿತಿಯನ್ನು ಕಂಡು ಮಕ್ಕಳಿಗೆ ಒಂದು ತಟ್ಟೆ ಕೂಡ ಇರಲಿಲ್ಲ, ತಟ್ಟೆ ಲೋಟ ಯಾವುದೂ ಇರಲಿಲ್ಲ.
ಅನುದಾನದ ಹಣ ಏನಾಗ್ತಾ ಇದೆ, ಇವರೇ ಗುಳುಂ ಮಾಡ್ಕೊಳ್ತಾ ಇದಾರಾ ಅಂತ
ಈ ಕುರಿತು ಸಾಕಷ್ಟು ಈಗ ಆಲ್ರೆಡಿ ಈಗ ತಾಲೂಕಾ ಅಧಿಕಾರಿಗಳು ಕೂಡ ಈ ವಿದ್ಯಾರ್ಥಿಗಳು ಎಚ್ಚರಿಕೆಯನ್ನು ಕೊಟ್ಟ ನಂತರ ಈಗ ಇವಾಗ ಅಲ್ಲಿ ತಾಲೂಕಾ ಅಧಿಕಾರಿಗಳು ಕೂಡ ಬಂದು ಆ hostel ವಾರ್ಡನ್ಗೆ ಎಚ್ಚರಿಕೆ ಕೊಡುವಂತ ಕೆಲಸವನ್ನು ಮಾಡಿದ್ದಾರೆ. ಈಗ ಸರ್ಕಾರದ ಹಣಗಳು ಕೂಡ ಈಗ ಸಾಕಷ್ಟು ಸರ್ಕಾರದಿಂದ ಅನುದಾನಗಳು ಬಂದ್ರು ಕೂಡ ಸರಿಯಾಗಿ ಈ hostel ವಾರ್ಡನ್ಗಳು ಸದ್ಬಳಕೆ ಮಾಡುತ್ತಿಲ್ಲ ಎಂಬ ಆರೋಪ ಕೇಳಿ ಬರ್ತಾ ಇದೆ ರಮ್ಯ.
ಓಕೆ.